ನಮಸ್ತೆ ವೀಕ್ಷಕರೇ, ಹೆಂಡತಿ ಬೇಕಾ? ಇಲ್ಲಿ ಬಾಡಿಗೆಗೆ ಸಿಗುತ್ತಾಳೆ. ಇದನ್ನ ಕೇಳಿದ ತಕ್ಷಣ ನೀವು ಒಂದು ಕ್ಷಣ ಅಚ್ಚರಿಪಟ್ಟಿರುತ್ತೀರಾ ಅಲ್ವಾ? ಯಾರಾದರೂ ಮನೆಯನ್ನು, ಕಾರನ್ನು ಅಥವಾ ಬೇರೆ ಏನನ್ನಾದರೂ ಬಾಡಿಗೆ ಕೊಡುತ್ತಾರೆ. ಆದರೆ ಹೆಂಡತಿಯರನ್ನ ಬಾಡಿಗೆಗೆ ಕೊಡುವುದು ಯಾವ ಪದ್ಧತಿ? ನಿನಗೇನಾದರೂ ತಲೆ ಸರಿ ಇದೆಯಾ ಅಂತ ಅನ್ಕೊಳ್ತಾ ಇದ್ದೀರಾ ಅಲ್ವಾ? ನೀವು ಸರಿಯಾಗೇ ಕೇಳಿಸಿಕೊಂಡಿದ್ದೀರಾ. ಹೆಂಡತಿಯರನ್ನ ಬಾಡಿಗೆಗೆ ಬಿಡುವುದು ಬೇರೆ ಯಾರೂ ಅಲ್ಲ, ಅಗ್ನಿಸಾಕ್ಷಿಯಾಗಿ ಮದುವೆಯಾದ ತನ್ನ ಸ್ವಂತ ಗಂಡನೇ. ಹೌದು, ನೀವು ಕೇಳಿಸಿಕೊಂಡದ್ದು ಸತ್ಯ. ಈ ರೀತಿ ಪದ್ಧತಿ ಇರುವುದು ಬೇರೆ ಎಲ್ಲೋ ಅಲ್ಲ, ಅದು ಕೂಡ ನಮ್ಮ ದೇಶದಲ್ಲೇ ಇದೆ. ಇದರ ಬಗ್ಗೆ ಇನ್ನು ಡೀಟೇಲ್ ಆಗಿ ಹೇಳಬೇಕು ಅಂದರೆ, ಈ ರೀತಿ ಹೆಂಡತಿಯನ್ನ ಬಾಡಿಗೆಗೆ ಬಿಡಲು ಅಗ್ರಿಮೆಂಟ್ ಕೂಡ ಮಾಡಲಾಗುತ್ತೆ. ಹಾಗಾದರೆ ಈ ಪದ್ಧತಿ ಎಲ್ಲಿದೆ? ಪೊಲೀಸರು ಕಣ್ಮುಚ್ಚಿ ಕೂತಿದ್ದಾರಾ? ಮದುವೆಯಾದ ಹೆಂಡತಿಯನ್ನ ಸ್ವಂತ ಗಂಡನೇ ಬಾಡಿಗೆಗೆ ಬಿಡುವುದು ಅಂದರೆ ಇನ್ಯಾವ ಕೀಳು ಮಟ್ಟಕ್ಕೆ ಆತ ಇಳಿದಿರಬೇಕು ಅನ್ನೋ ವಿಷಯವನ್ನ ಈ ವಿಡಿಯೋದಲ್ಲಿ ನೋಡೋಣ. ನಿಮಗೆ ಈ ವಿಡಿಯೋ ಇಂಟ್ರೆಸ್ಟಿಂಗ್ ಆಗಿ ಇದೆ ಅಂದರೆ ತಕ್ಷಣ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನಮ್ಮ ದೇಶದಲ್ಲಿ ಮದುವೆ ಅನ್ನೋ ಬಂಧಕ್ಕೆ ದೊಡ್ಡ ಪ್ರಾಮುಖ್ಯತೆ ಇದೆ ಅನ್ನೋ ವಿಷಯ ಎಲ್ಲರಿಗೂ ಗೊತ್ತಿರೋದೆ. ತಾಳಿ ಕಟ್ಟಿದ ಗಂಡನೊಂದಿಗೆ ಕೊನೆ ಕ್ಷಣದವರೆಗೂ ಹೆಂಡತಿ ಇರಬೇಕು. ಅದೇ ರೀತಿ ಗಂಡ ಕೂಡ ಹೆಂಡತಿ ಜೊತೆ ಇರಬೇಕು. ಎಷ್ಟೇ ಕಷ್ಟ ಬಂದರೂ ಒಬ್ಬರಿಗೊಬ್ಬರು ಅನುಸರಿಸಿಕೊಂಡು ಸಂಸಾರ ನಡೆಸಬೇಕು. ಆದರೆ ಕೆಲವು ಜಾಗಗಳಲ್ಲಿ ಮಾತ್ರ ಮದುವೆ ಅನ್ನೋ ಸಂಪ್ರದಾಯಕ್ಕೆ ಬೆಲೆ ಇಲ್ಲದೆ ಹೋಗುತ್ತಿದೆ. ಎಲ್ಲರ ಎದುರು ಪ್ರಮಾಣ ಮಾಡಿ ಮದುವೆಯಾಗುವ ಗಂಡನೇ ತನ್ನ ಹೆಂಡತಿಯನ್ನ ಅಂದವಾಗಿ ರೆಡಿ ಮಾಡಿ ಬಾಡಿಗೆಗೆ ಮಾರಿಕೊಳ್ಳುತ್ತಿದ್ದಾನೆ. ಸಾಮಾನ್ಯವಾಗಿ ನಾವು ಹೆಂಡತಿಯರಿಗೆ ವಿಚ್ಛೇದನ ಕೊಡುವವರನ್ನ ನೋಡಿದ್ದೀವಿ. ದುಡ್ಡಿಗೆ ಬೇರೆ ದೇಶಕ್ಕೆ ಮಾರುವುದರ ಬಗ್ಗೆ ಕೂಡ ನಾವು ಕೇಳೇ ಇರ್ತೀವಿ. ಆದರೆ ಹೆಂಡತಿಯನ್ನ ಕೆಲವು ದಿನಗಳು ಬೇರೆ ಗಂಡಸಿಗೆ ಬಾಡಿಗೆಗೆ ಬಿಡುವುದು ನೀವು ಎಲ್ಲಾದರೂ ನೋಡಿದ್ದೀರಾ? ಅಸಲಿಗೆ ಈ ರೀತಿ ಎಲ್ಲಾದರೂ ನಡೆಯುತ್ತೆ ಅಂತ ನೀವೇನಾದರೂ ಕೇಳಿದ್ದೀರಾ? ಕೇಳ್ತಾ ಇದ್ರೇ ತುಂಬ ಅಸಹ್ಯವಾಗಿದೆ ಅಲ್ವಾ? ಈ ದರಿದ್ರ ಪದ್ಧತಿ ಇರೋದು ಬೇರೆ ಎಲ್ಲೋ ಅಲ್ಲ, ಮಧ್ಯಪ್ರದೇಶದಲ್ಲಿರುವ ಶಿವಪುರಿ ಜಿಲ್ಲೆಯ ಒಂದು ಸಣ್ಣ ಗ್ರಾಮದಲ್ಲಿ. ಆದರೆ ಅಲ್ಲಿನ ಜನ ಅದನ್ನು ಪವಿತ್ರವಾದ ಪದ್ಧತಿ ಎಂದೇ ಹೇಳುತ್ತಾರೆ. ಈ ಗ್ರಾಮದಲ್ಲಿ ಒಂದು ವರ್ಗಕ್ಕೆ ಸೇರಿದ ಜನಾಂಗ ಮಾತ್ರವೇ ಈ ರೀತಿ ತಮ್ಮ ಹೆಂಡತಿಯರನ್ನ ಪರಪುರುಷರೊಂದಿಗೆ ಬಾಡಿಗೆಗೆ ಕಳುಹಿಸುತ್ತಾರೆ. ಯಾರು ಬೇಕಾದರೂ ಯಾರ ಹೆಂಡತಿಯನ್ನಾದರೂ ಬಾಡಿಗೆಗೆ ತೆಗೆದುಕೊಳ್ಳಬಹುದು. ಒಂದು ವಾರದ ಮಟ್ಟಿಗೋ, ಒಂದು ತಿಂಗಳ ಮಟ್ಟಿಗೋ ಅಥವಾ ಒಂದು ವರ್ಷಕ್ಕೋ, ಇಲ್ಲ ಅಂದರೆ ನಿಮಗಿಷ್ಟ ಬಂದಷ್ಟು ವರ್ಷ ಬೇರೊಬ್ಬನ ಹೆಂಡತಿಯನ್ನ ಬಾಡಿಗೆಗೆ ತೆಗೆದುಕೊಳ್ಳಬಹುದು. ಇನ್ನು ಹೆಂಡತಿಗೆ ಕಡಿಮೆ ವಯಸ್ಸು ಇದ್ದು ನೋಡೋದಕ್ಕೆ ತುಂಬ ಸುಂದರವಾಗಿದ್ದರೆ ಗಿರಾಕಿಗಳು ಕೂಡ ಹೆಚ್ಚಾಗೇ ಇರುತ್ತಾರೆ. ಗಂಡ ತನ್ನನ್ನು ಬೇರೆ ಪುರುಷನಿಗೆ ಬಾಡಿಗೆಗೆ ಬಿಡ್ತಾ ಇದ್ದಾನೆ ಎಂದು ಹೆಂಡತಿಗೆ ಗೊತ್ತಿದ್ದರೂ ಕೂಡ ಅವರು ಏನೂ ತಪ್ಪು ತಿಳಿದುಕೊಳ್ಳುವುದಿಲ್ಲ. ಯಾಕೆ ಅಂದರೆ ಅವರ ಪದ್ಧತಿ ಪ್ರಕಾರ ಮದುವೆಯಾದ ಮೇಲೆ ಗಂಡ ಏನು ಹೇಳಿದರೆ ಅದನ್ನು ಹೆಂಡತಿ ಕೇಳಬೇಕು. ಒಂದು ವೇಳೆ ಗಂಡ ನೀನು ಸತ್ತು ಹೋಗು ಎಂದರೂ ಕೂಡ ಅವನ ಮಾತಿಗೆ ಬೆಲೆ ಕೊಟ್ಟು ಸಾಯೋದಕ್ಕೂ ಸಿದ್ಧ ಆಗ್ತಾರಂತೆ ಈ ವರ್ಗಕ್ಕೆ ಸೇರಿದ ಹೆಂಡತಿಯರು. ಹಾಗಾಗಿ ಗಂಡನ ಮಾತಿನ ಮೇರೆಗೆ ಪರಪುರುಷನ ಮಂಚ ಹತ್ತುತ್ತಿದ್ದಾರೆ.
ಅದೇನೋ ಸುಮ್ಮನೆ ಹೋಗಿ ವಾಪಸ್ ಬರುವ ಪದ್ಧತಿ ಅಲ್ಲ. ತಾನು ಮದುವೆಯಾದ ಗಂಡನೊಂದಿಗೆ ಯಾವ ರೀತಿ ಇರುತ್ತಾರೋ ಹಾಗೆಯೇ ಬಾಡಿಗೆಗೆ ತೆಗೆದುಕೊಂಡ ಪರಪುರುಷನ ಜೊತೆಯಲ್ಲಿ ಕೂಡ ಅದೇ ರೀತಿ ಇರುತ್ತಾರೆ. ಹಿಂದೂ ಸಂಪ್ರದಾಯದ ಪ್ರಕಾರ ಯಾವ ಹೆಂಡತಿ ಕೂಡ ತನ್ನ ಗಂಡನ ಸ್ಥಾನವನ್ನ ಬೇರೆ ವ್ಯಕ್ತಿಗೆ ಕೊಡಲು ಇಷ್ಟಪಡುವುದಿಲ್ಲ. ಆದರೆ ಈ ವರ್ಗಕ್ಕೆ ಸೇರಿದ ಜನ ಮಾತ್ರ ಇದಕ್ಕೆ ತದ್ವಿರುದ್ಧ. ಪರಪುರುಷನೊಂದಿಗೆ ಕೂಡ ತನ್ನ ಸ್ವಂತ ಗಂಡನ ಜೊತೆ ಹೇಗೆ ಇರುತ್ತಾರೋ ಹಾಗೆಯೇ ಇರುತ್ತಾರೆ. ಅವರ ಜೊತೆ ಸಂಸಾರ ಕೂಡ ಮಾಡುತ್ತಾರೆ. ಅವಶ್ಯಕತೆ ಬಿದ್ದರೆ ಮಕ್ಕಳನ್ನ ಕೂಡ ಹೆರುತ್ತಾರೆ. ಒಂದು ಪ್ರಕಾರ ಬಾಡಿಗೆಗೆ ತೆಗೆದುಕೊಂಡ ವ್ಯಕ್ತಿಯ ಮನೆಗೆ ಸೊಸೆ ರೂಪದಲ್ಲಿಯೇ ಇವರು ಹೋಗುತ್ತಾರೆ. ಹೀಗೆ ಈ ವಿಚಾರದಲ್ಲಿ ಪ್ರತಿ ವಿಷಯಕ್ಕೂ ಒಂದು ರೇಟ್ ಅಂತ ಫಿಕ್ಸ್ ಆಗಿರುತ್ತೆ. 2,000ದಿಂದ 1 ಲಕ್ಷದವರೆಗೂ ಇವರಿಗೆ ಬಾಡಿಗೆ ಇರುತ್ತೆ. ಆದರೆ ಈ ರೀತಿ ಪದ್ಧತಿ ಕೇವಲ ಮಾತಿನಲ್ಲಿ ಇರೋದಿಲ್ಲ. ಇದಕ್ಕೆ ಬಾಂಡ್ ಪೇಪರ್ ಸಾಕ್ಷಿ. ಅಂದರೆ ಈ ರೀತಿ ಮಾಡಲು ಕಾಂಟ್ರಾಕ್ಟ್ ಇರುತ್ತೆ. ತಮ್ಮೊಂದಿಗೆ ಎಲ್ಲದಕ್ಕೂ ಓಕೆ ಎಂದು ಸಹಿ ಹಾಕಿಸಿಕೊಂಡು ಎಲ್ಲದರಲ್ಲೂ ಪಕ್ಕಾ ಇರುತ್ತಾರೆ ಎಂದು ಅಗ್ರಿಮೆಂಟ್ ಮಾಡಿಸಿ ಗಂಡನ ಕೈಗಳಿಂದನೇ ಬಾಡಿಗೆಗೆ ಬೇರೆ ವ್ಯಕ್ತಿ ಜೊತೆ ತನ್ನ ಹೆಂಡತಿಯನ್ನ ಕಳುಹಿಸಲಾಗುತ್ತೆ. ಯಾವಾಗ ವಾಪಸ್ ಕಳುಹಿಸಬೇಕು ಎಂದು ಕೂಡ ಆ ಕಾಂಟ್ರಾಕ್ಟ್ನಲ್ಲಿ ಉಲ್ಲೇಖ ಮಾಡಲಾಗಿರುತ್ತೆ. ಬಾಡಿಗೆಗೆ ಕರೆದುಕೊಂಡು ಬಂದ ಮಹಿಳೆ ತುಂಬಾ ಇಷ್ಟ ಆದರೆ ಕಾಂಟ್ರಾಕ್ಟನ್ನು ಮತ್ತೆ ರಿನ್ಯೂವಲ್ ಮಾಡಿಸಿಕೊಳ್ತಾರೆ. ಇನ್ನು ಕಾಂಟ್ರಾಕ್ಟ್ ಮುಗಿದ ಮೇಲೆ ತನ್ನ ಸ್ವಂತ ಗಂಡನ ಬಳಿಗೆ ವಾಪಸ್ ಬರುತ್ತಾರೆ. ನಂತರ ಮತ್ಯಾರಾದರೂ ಹೊಸ ಗಿರಾಕಿ ಬಂದರೆ ಅವರ ಜೊತೆ ಕೂಡ ಕಾಂಟ್ರಾಕ್ಟ್ ಒಪ್ಪಂದದ ಮೇಲೆ ಗಂಡ ಕಳುಹಿಸಿಕೊಡ್ತಾನೆ. ಒಂದು ಲೆಕ್ಕದಲ್ಲಿ ಆ ಹೆಣ್ಣು ತಾನು ಅಗ್ನಿಸಾಕ್ಷಿಯಾಗಿ ಮದುವೆಯಾದ ಗಂಡನೊಂದಿಗೆ ಬಿಟ್ಟು ಪರಪುರುಷರೊಂದಿಗೆ ಹೆಚ್ಚು ಜೀವನ ಕಳೆಯುತ್ತಾಳೆ. ಬಾಡಿಗೆಗೆ ತೆಗೆದುಕೊಂಡ ಬಂದ ಮಹಿಳೆಗೆ ಅನಾರೋಗ್ಯ ಸಮಸ್ಯೆ ಇದೆ ಎಂದು ಗೊತ್ತಾದರೆ ಎಲ್ಲಿಂದ ತಂದರೋ ಅಲ್ಲಿಯೇ ಬಿಟ್ಟು ಕಾಂಟ್ರಾಕ್ಟ್ ಕ್ಯಾನ್ಸಲ್ ಮಾಡಿಕೊಳ್ತಾರೆ. ಮತ್ತೊಂದು ಷರತ್ತು ಏನಂದ್ರೆ, ಮಹಿಳೆಯನ್ನ ಬಾಡಿಗೆಗೆ ತೆಗೆದುಕೊಂಡು ಹೋಗುವ ವ್ಯಕ್ತಿಗೆ ಈ ಮೊದಲು ಮದುವೆ ಆಗಿರಬಾರದು. ಇನ್ನು ಅಗ್ನಿಸಾಕ್ಷಿಯಾಗಿ ಮದುವೆಯಾಗುವ ಗಂಡ ತನ್ನ ಹೆಂಡತಿಯನ್ನ ಬಾಡಿಗೆಗೆ ಬಿಡಲು ಹೆಂಡತಿಯ ಮೇಲೆ ಕೈಗಳನ್ನ ಕೂಡ ಹಾಕದೆ ಅವರನ್ನ ವರ್ಜಿನ್ ರೀತಿಯಲ್ಲಿಯೇ ಇರಿಸಿಕೊಂಡು ಪರಪುರುಷನಿಗೆ ಬಾಡಿಗೆಗೆ ಬಿಡಬೇಕು. ವರ್ಜಿನ್ ರೀತಿ ಕಳುಹಿಸಿದರೆ ಹೆಚ್ಚು ಹಣ ಬರುತ್ತೆ ಎಂದು ಮದುವೆಯಾದ ಹೆಂಡತಿಯನ್ನ ಕನ್ಯೆಯಾಗೆ ಬೇರೊಬ್ಬನ ಜೊತೆ ಕಳುಹಿಸುತ್ತಾರೆ. ಇದೆಲ್ಲ ಕೇಳ್ತಾ ಇದ್ರೆ ಇದೇನು ದರಿದ್ರ ಅನ್ಸುತ್ತೆ ಅಲ್ವಾ? ಅದು ಕೂಡ 2024ರಲ್ಲಿ ನಮ್ಮ ಭಾರತ ದೇಶದಲ್ಲಿ ಈ ಪದ್ಧತಿ ಇದೆ ಎಂದರೆ ಈ ಸಮಾಜ ಎಲ್ಲಿಗೆ ಹೋಗ್ತಾ ಇದೆ ಎಂದು ಅರ್ಥ ಆಗದ ಪರಿಸ್ಥಿತಿ. ಇದೊಂದು ಆಚಾರ ಅಂತೆ. ಇದನ್ನ ದಡೀಚಾ ಪ್ರಥಾ ಎಂದು ಹೇಳುತ್ತಾರೆ. ಇನ್ನು ಬೇರೊಬ್ಬನ ಹೆಂಡತಿಯನ್ನ ಬಾಡಿಗೆಗೆ ತೆಗೆದುಕೊಳ್ಳುವವರು ಬೇರೆ ಯಾರೋ ಅಲ್ಲ, ಈ ಸಮಾಜದಲ್ಲಿರುವ ಶ್ರೀಮಂತ ವ್ಯಕ್ತಿಗಳು. ಶ್ರೀಮಂತ ವ್ಯಕ್ತಿಗಳಿಗೆ ಕೆಲಸದ ಒತ್ತಡದಲ್ಲಿ ಹಣದ ಹಿಂದೆ ಬಿದ್ದು ಮದುವೆಗಳು ಆಗದ ಕಾರಣ ಅವರ ವಂಶ ಎಲ್ಲಿ ನಿಂತು ಹೋಗುತ್ತೋ ಎಂದು ದುಡ್ಡು ಕೊಟ್ಟು ಬೇರೆಯವರ ಹೆಂಡತಿಯರನ್ನ ಬಾಡಿಗೆಗೆ ತೆಗೆದುಕೊಳ್ತಾರೆ. ಅವರಿಗೆ ಮತ್ತೊಬ್ಬ ಶ್ರೀಮಂತ ಯುವತಿಯೊಂದಿಗೆ ಮದುವೆ ಆಗುವವರೆಗೂ ಬಾಡಿಗೆ ಹೆಂಡತಿಯೊಂದಿಗೆ ಸಂಸಾರ ಮಾಡುತ್ತಾರೆ.
ಅವರಿಂದ ಮನೆ ಕೆಲಸ ಮಾಡಿಸಿಕೊಳ್ಳುವುದು ಅಷ್ಟೇ ಅಲ್ಲದೆ ತಮ್ಮ ಎಲ್ಲ ಆಸೆಗಳನ್ನು ಕೂಡ ತೀರಿಸಿಕೊಳ್ತಾರೆ. ನಿಜವಾದ ಗಂಡ ಹೆಂಡತಿಯ ಮಧ್ಯೆ ಅಗ್ನಿಸಾಕ್ಷಿಯಾಗಿ ಮದುವೆಯಾದ ತಾಳಿ ಇದ್ದರೆ ಈ ಬಾಡಿಗೆ ಗಂಡ ಹೆಂಡತಿ ಮಧ್ಯೆ ಕಾಂಟ್ರಾಕ್ಟ್ ಅನ್ನೋ ಪೇಪರ್ ಮತ್ತು ಅವರು ಕೊಟ್ಟ ಹಣ ಇರುತ್ತೆ. ಇನ್ನು ಈ ದರಿದ್ರ ಪದ್ಧತಿಗೆ ಬ್ರೋಕರ್ಗಳ ಪಾತ್ರ ದೊಡ್ಡದಾಗಿರುತ್ತೆ. ಈ ಬ್ರೋಕರ್ಗಳು ಮದುವೆಯಾಗದ ಶ್ರೀಮಂತರನ್ನ ಪರಿಚಯ ಮಾಡಿಕೊಂಡು ಶಿವಪುರಿಯಲ್ಲಿ ಇರುವ ಜನರಿಗೆ ದುಡ್ಡಿನ ಆಸೆ ತೋರಿಸಿ ಮದುವೆಯಾದ ಗಂಡನಿಂದಲೇ ಪರಪುರುಷನಿಗೆ ಬಾಡಿಗೆಗೆ ಕೊಡಿಸಿ ವ್ಯವಹಾರ ನಡೆಸುತ್ತಿದ್ದಾರೆ. ಇದು ಹೆಚ್ಚಾಗಿ ಗಿರಿಜನ ಕುಟುಂಬಗಳಲ್ಲಿ ನಡೆಯುತ್ತೆ. ಇಷ್ಟವಿಲ್ಲದಿದ್ದರೂ ಕೂಡ ಹೆಚ್ಚಿನ ಮಹಿಳೆಯರು ಈ ಪದ್ಧತಿಗೆ ಬಲಿಯಾಗ್ತಿದ್ದಾರೆ. ತನ್ನ ಗಂಡ ಹೇಳಿದ ರೀತಿ ಮಾಡುವುದು ಅವರ ಆಚಾರ. ಹಾಗಾಗಿ ಗಂಡ ಏನು ಹೇಳಿದರೂ ಕೂಡ ಕೆಲವು ಹೆಂಗಸರು ಇಷ್ಟವಿಲ್ಲದಿದ್ದರೂ ಮಾಡುತ್ತಿದ್ದಾರೆ. ನಿಮಗೆ ಅನ್ನಿಸಬಹುದು, ಇಷ್ಟೆಲ್ಲ ನಡೆಯುತ್ತಿದ್ದರೂ ಕೂಡ ಅಲ್ಲಿನ ಮಹಿಳೆಯರು ಪೊಲೀಸರಿಗೆ ಯಾಕೆ ದೂರು ನೀಡುತ್ತಿಲ್ಲ ಎಂದು. ನಿಜಕ್ಕೂ ಕೂಡ ಈ ಪದ್ಧತಿ ಬಗ್ಗೆ ಪೊಲೀಸರಿಗೆ ಹೇಳುವ ಪರಿಸ್ಥಿತಿಯಲ್ಲಿ ಅವರಿಲ್ಲ. ಯಾಕಂದರೆ ಅಲ್ಲಿ ಈ ವ್ಯವಹಾರ ಒಂದು ಸಂಪ್ರದಾಯದಂತೆ ನಡೆಯುತ್ತಿದೆ. ಒಂದು ವೇಳೆ ಪೊಲೀಸರು ಅಲ್ಲಿಗೆ ಹೋಗಿ ಈ ರೀತಿ ಯಾಕೆ ಮಾಡುತ್ತಿದ್ದೀರಾ ಎಂದು ಕೇಳಿದರೆ ಅವರ ಜೊತೆಯಲ್ಲೇ ಗಲಾಟೆಗೆ ಎಳೆಯುತ್ತಾರೆ. ಇದು ನಮ್ಮ ಪದ್ಧತಿ, ಸಂಪ್ರದಾಯ ಎಂದು ಪೊಲೀಸರು ಬಾಯಿ ತೆರೆಯದ ರೀತಿ ಮಾಡುತ್ತಾರೆ. ಹಾಗಾಗಿಯೇ ಅವರ ಪದ್ಧತಿ ಬಗ್ಗೆ ಪೊಲೀಸರಾಗಲಿ ಸರ್ಕಾರ ಆಗಲಿ ತಲೆ ಕೆಡಿಸಿಕೊಳ್ಳುವುದಿಲ್ಲ. ಹೆಂಡತಿಯರನ್ನ ಅಷ್ಟೇ ಅಲ್ಲದೆ ಮನೆಯಲ್ಲಿರುವ ತಮ್ಮ ಹೆಣ್ಣು ಮಕ್ಕಳನ್ನ ಕೂಡ ಇದೇ ಪದ್ಧತಿಯಲ್ಲಿ ನಡೆಸುತ್ತಿದ್ದಾರೆ. ಅಷ್ಟೇ ಅಲ್ಲ, ಸಣ್ಣ ವಯಸ್ಸಿನ ಹೆಣ್ಣು ಮಕ್ಕಳನ್ನ ಕೂಡ ಯಾರಿಗೂ ತಿಳಿಯದಂತೆ ರಹಸ್ಯವಾಗಿ ಬಾಡಿಗೆಗೆ ಕೊಡುತ್ತಿದ್ದಾರೆ. ಮುಖ್ಯವಾಗಿ 8 ವರ್ಷದಿಂದ 14 ವರ್ಷದ ಹೆಣ್ಣು ಮಕ್ಕಳಿಗೆ ತುಂಬ ಡಿಮ್ಯಾಂಡ್ ಇರುತ್ತಂತೆ. ಇದಕ್ಕೂ ಮೇಲಾಗಿ ಹೆಣ್ಣು ಮಕ್ಕಳು ಸುಂದರವಾಗಿ ಬೆಳೆಯಲು, ದೇಹದ ಭಾಗಗಳು ಸುಂದರವಾಗಿ ಕಾಣಿಸಲು ಚಿಕ್ಕ ವಯಸ್ಸಿನಿಂದಲೇ ಅವರಿಗೆ ಹಾರ್ಮೋನ್ ಇಂಜೆಕ್ಷನ್ಗಳನ್ನು ಬಳಸುತ್ತಿದ್ದಾರಂತೆ. ಯಾಕಂದರೆ ಎಷ್ಟು ಹೆಚ್ಚು ಸುಂದರವಾಗಿ ದೇಹ ಇದ್ದರೆ ಅಷ್ಟು ಹೆಚ್ಚಿನ ಹಣ ಸಂಪಾದನೆ ಮಾಡಬಹುದು ಎಂದು ಈ ರೀತಿ ಹಾರ್ಮೋನ್ ಇಂಜೆಕ್ಷನ್ಗಳನ್ನು ಬಳಸುತ್ತಿದ್ದಾರೆ. ಹಾಗಾಗಿಯೇ ಇಲ್ಲಿ 2,000ದಿಂದ 1 ಲಕ್ಷ ರೂಪಾಯಿವರೆಗೆ ಬೆಲೆ ಇರುತ್ತದೆ. ಅಲ್ಲಿಗೆ 2,000ಕ್ಕೆ ಕೂಡ ಹೆಂಡತಿಯರನ್ನ ಮಾರಿಕೊಳ್ಳುವ ಗಂಡಂದಿರು ಇಲ್ಲಿ ಇದ್ದಾರೆ. ಒಂದು ವೇಳೆ ಬಾಡಿಗೆಗೆ ಹೋದ ಮಹಿಳೆ ಪರಪುರುಷನೊಂದಿಗೆ ಪ್ರೆಗ್ನೆಂಟ್ ಆದರೆ ಕೆಲವರು ವಂಶಕ್ಕಾಗಿ ಆ ಮಗುವನ್ನ ಬೆಳೆಸಿಕೊಂಡರೆ, ಇನ್ನು ಕೆಲವರು ನಮಗೆ ಈ ಸಂಬಂಧವೇ ಇಲ್ಲ ಎಂದು ಬಿಟ್ಟು ಹೋಗುತ್ತಾರೆ. ಇದೆಲ್ಲ ಕೇಳ್ತಾ ಇದ್ರೆ ಇದೆಲ್ಲ ನಮ್ಮ ದೇಶದಲ್ಲೇ ನಡೆಯುತ್ತಾ ಇದೆಯಾ ಅನ್ಸುತ್ತೆ. ಸುಮಾರು ವರ್ಷಗಳಿಂದ ಇಲ್ಲಿನ ಈ ಪದ್ಧತಿಯನ್ನ ನಿಷೇಧಿಸಬೇಕು ಎಂದು ಸಮಾಜ ಸೇವಕರು ತುಂಬಾ ಪ್ರಯತ್ನ ಪಡ್ತಾ ಇದ್ದರೂ ಕೂಡ ಇದು ಇಲ್ಲಿನ ಆಚಾರ, ನಾವು ಅದನ್ನ ಬಿಡುವುದಿಲ್ಲ ಎಂದು ಕೆಲವು ಹೆಂಗಸರು ಕೂಡ ಇದರ ಪರವಾಗಿ ಧ್ವನಿ ಎತ್ತಿದ್ದಾರಂತೆ. ಈ ಸಂಪ್ರದಾಯ ಆ ಗ್ರಾಮದಲ್ಲಷ್ಟೇ ಅಲ್ಲದೆ ಗುಜರಾತ್ನ ಬರೋಸ್ಕಿ ಬಳಿಯ ಕೆಲವು ಗ್ರಾಮಗಳಲ್ಲಿ ಕೂಡ ಕಾಣಿಸುತ್ತಿದೆಯಂತೆ. ಅಲ್ಲಿ ಕೂಡ ಹೆಂಡತಿಯರನ್ನ ಮಗಳನ್ನ ಬಾಡಿಗೆಗೆ ಮಾರಿಕೊಳ್ಳುತ್ತಿದ್ದಾರೆ. ಈ ರೀತಿ ಸಂಪ್ರದಾಯ ಇನ್ನೂ ನಮ್ಮ ದೇಶದಲ್ಲಿ ಎಲ್ಲೆಲ್ಲಿ ಇದೆ ಎಂದು ಸದ್ಯಕ್ಕೆ ಗೊತ್ತಿಲ್ಲ. ಆದರೆ ಇವೆಲ್ಲ ಹೆಚ್ಚಿನದಾಗಿ ಕ್ರೈಮ್ ಎಂದೇ ಪರಿಗಣಿಸಲಾಗುತ್ತೆ.
ಎಷ್ಟೇ ಬಡತನದಲ್ಲಿ ಇದ್ದರೂ ಕೂಡ ಯಾವುದೇ ಗಂಡ ತನ್ನ ಹೆಂಡತಿಯನ್ನ ಪರಪುರುಷನ ಜೊತೆ ಕಳಿಸಲು ತನ್ನ ಜೀವ ಹೋದರೂ ಒಪ್ಪಿಕೊಳ್ಳುವುದಿಲ್ಲ. ಆದರೆ ಇಲ್ಲಿನ ಪುರುಷರು ಅಷ್ಟೇ ಅಲ್ಲದೆ ಮಹಿಳೆಯರು ಕೂಡ ಇಷ್ಟದಿಂದಲೇ ಈ ಕೆಲಸ ಮಾಡುತ್ತಿದ್ದಾರೆ. ಇದೊಂದು ರೀತಿ ಹೊಸ ರೀತಿಯ ವೇಶ್ಯ ದಂಧೆ ಎಂದು ಹೇಳಬಹುದು. ಇನ್ನು ಇದರ ಬಗ್ಗೆ ನಿಮ್ಮ ಅನಿಸಿಕೆ, ಈ ರೀತಿಯ ಸಂಪ್ರದಾಯ ನಮ್ಮ ದೇಶದಲ್ಲಿ ಇದೆ ಎಂದರೆ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ. ಎಷ್ಟೋ ಮಹಿಳೆಯರು ಎಲ್ಲ ಕ್ಷೇತ್ರಗಳಲ್ಲೂ ತಮ್ಮದೇ ಆದಂತಹ ಹೆಸರು ಮಾಡುತ್ತಿದ್ದರೆ ಇಲ್ಲಿನ ಮಹಿಳೆಯರು ಮಾತ್ರ ಈ ರೀತಿ ಮಾಡುತ್ತಿದ್ದಾರೆ ಎಂದರೆ ನಿಮಗೆ ಏನು ಅನಿಸುತ್ತದೆ ತಿಳಿಸಿ. ಈ ವಿಡಿಯೋ ನಿಮಗೆ ಈ ರೀತಿ ಕೂಡ ಇದ್ಯಾ ಎಂದು ಅನಿಸಿದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.